ಸರ್ಕಾರ ಸಾಧನೆ ನಾನೇನು ಭಾಳ ದೊಡ್ಡ ನಿಮಗೆಲ್ಲ ಗುರ್ತಿದೆ ಏನಾಗಿದೆ ಸರ್ಕಾರ ಸಾಧನೆ ಅಂತ ಹೇಳೋದು, ರಾಜಕೀಯವಾಗಿ ಮಾತನಾಡೋದು ಬೇಡ. ವೈಯಕ್ತಿಕ ಸಾಧನೆಗಳು ಆಗಿರ್ಬೋದು, ಆದರೆ ಸರ್ಕಾರದ ಸಾಧನೆ, ದೇಶದ ಸಾಧನೆ ಬಗ್ಗೆ ನನಗೇನು ಒಳ್ಳೆಯ ಅಭಿಪ್ರಾಯ ಇಲ್ಲ. ಯಾಕಂದರೆ ನಾನು ದಿನ ಬೆಳಗ್ಗೆ ಅದ್ರ ಬಗ್ಗೆನೇ ಮಾತನಾಡ್ತೀನಿ, ಗುರ್ತಿದೆ. ಆದರೂ ಕೂಡ ಜಗತ್ತಿನಲ್ಲಿ ಏನಂತಂದರೆ ಒಂದು ವ್ಯವಸ್ಥೆ ಬಂದ್ಬಿಟ್ಟಿದೆ, ಅದನ್ನು ಸುಳ್ಳನ್ನು ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಹೇಳಬೇಕೆಂಬುದು ಒಂದು ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಹಂಗಾಗಿ ವೈಯಕ್ತಿಕ ಅವ್ರಿಗೆ ಲಾಭ ಆಗಿರ್ಬೋದು, ಅಷ್ಟು ಬಿಟ್ಟರೆ ದೇಶಕ್ಕೇನು ಲಾಭ ಇಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಮೋದಿಯವರು ಬರ್ತಾ ಇದ್ದಾರಲ್ಲ ಸರ್ ಬೆಂಗಳೂರು
ಇಲ್ಲ, ಬರ್ತಾಯಿದ್ರೆ ಸ್ವಾಗತ ಮಾಡ್ತೀವಿ. ನಮ್ಮ ಪ್ರಧಾನಮಂತ್ರಿ ಬರ್ತಾರೆ ಅಂದರೆ we welcome him wholeheartedly, we welcome, is our prime minister. ಅದಕ್ಕೇನು ಸಂಬಂಧ ಇದೆ?
ಮೆಟ್ರೋ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಅಲ್ಲ, ಮೆಟ್ರೋ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೆಟ್ರೋದ ಉದ್ಘಾಟನೆಯಲ್ಲಿ ಸುಮಾರು ಇಲ್ಲಿವರೆಗೆ ನನಗಿರ್ತಕ್ಕಂಥ ಮಾಹಿತಿ ಸುಮಾರು 75,000 ಕೋಟಿ ಖರ್ಚಾಗುತ್ತೆ. ಅದರಲ್ಲಿ 55,000 ಕೋಟಿ ಆಲ್ರೆಡಿ ಖರ್ಚಾಗಿದೆ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಮಾಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕೇವಲ ನನ್ನ ಪ್ರಕಾರ 13% ಪಾಲ್ಗಾರಿಕೆ ಇರ್ತದೆ, ಇನ್ನು ಉಳಿದಿದ್ದು 87% ರಾಜ್ಯ ಸರ್ಕಾರ ಆಗುತ್ತಿರ್ತಕ್ಕಂಥ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾರೆ. ಆದರೆ ನನಗೇನಂತಂದರೆ ನಮ್ಮ ರಾಜ್ಯ ಸರ್ಕಾರದ ಮೈಲೇಜ್ ಕೂಡ ಜಾಸ್ತಿ ಇರಬೇಕು, ಕೇಂದ್ರ ಸರ್ಕಾರದ ಮೈಲೇಜ್ ಕಮ್ಮಿ ಇರಬೇಕೆಂಬುದು ನನ್ನ ಅಭಿಪ್ರಾಯ. ಯಾರು ದುಡ್ಡು ಹಾಕಿರ್ತಾರೆ ಅದ್ರ ಬಗ್ಗೆನೂ ಹೇಳಬೇಕೆಂಬುದು ಅಂತ karnataka ರಾಜ್ಯದ ಸರ್ಕಾರದ ಕಾರ್ಯಕ್ರಮ ಅದು. ಸೊ ಕೇಂದ್ರ ಸರ್ಕಾರಕ್ಕೆ karnataka ಸರ್ಕಾರದ ನೋಡ್ಕೊಂಡು ನೋಡಿದ್ರೆ ರಾಜ್ಯ ಸರ್ಕಾರ ದುಡ್ಡು ಜಾಸ್ತಿ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಂದರೆ ನಿಮ್ಮ ಸರ್ಕಾರ ದುಡ್ಡು ಜಾಸ್ತಿ ವಿನಿಯೋಗ ಮಾಡಿರೋದು.
karnataka ಸರ್ಕಾರ ದುಡ್ಡು,
ಅದೇ ನಿಮ್ಮದೇ ಸರ್ಕಾರ.
karnataka ಸರ್ಕಾರ ಎಲ್ಲ ನಿಮ್ದಲ್ಲ. karnataka ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಅಂದ್ರೆ ನಮ್ದಲ್ಲ ಅಲ್ರಿ?
ಈಗ ನೀವು karnataka ಸರ್ಕಾರದವರೇ ಜಾಸ್ತಿ ದುಡ್ಡನ್ನ ಖರ್ಚು ಮಾಡಿದ್ರಿ,
ಅಲ್ರಿ, ಎಲ್ಲ ಸರ್ಕಾರಗಳು, karnataka ದ ಎಲ್ಲ ಸರ್ಕಾರಗಳು, ಯಾವುದೇ ಸರ್ಕಾರ ಬಂದರೂ ಕೂಡ karnataka ದ ಶೇರ್ ಜಾಸ್ತಿ ಇದೆ ಅಂತ ಹೇಳ್ತಕ್ಕಂಥದ್ದು.
ಮೈಲೇಜ್ ಜಾಸ್ತಿ ಆಗ್ತದೆ ಅಂತನಾ ಮೋದಿ ಅವರಿಗೆ?
ಅವ್ರಿಗೆ ಫ್ರೀ ಸಿಕ್ಕಿದಲ್ಲ ಮೈಲೇಜ್ ಮೊದಲಿಂದ ಅವರಿಗೆ, ಗಿಫ್ಟೆಡ್ ಫಾರ್ ಮೈಲೇಜ್ ಅಲ್ಲ ಅವ್ರದ್ದು, ಅದೇನು ಹೇಳ್ಬೇಕು. ಇದನ್ನ ಕೇಳೋದು ನಿಂದ್ರಿಸ್ಬಿಟ್ರೆ ಮುಜುಗರ ಆಗಲ್ಲ, ನೀವು ಕೇಳೋದು ನಿಂದ್ರಿಸ್ಬಿಟ್ರೆ ಕರೆಕ್ಟ್ ಆಗ್ತದೆ. ಎಸ್ ಎಲ್ಲಿ ಅದನ್ನೇ ಕೇಳ್ತೀರ. ಆ್ಯಕ್ಚುಲಿ ನಾವು ಸಾಕಾಗ್ಬಿಟ್ಟಿದೆ, ಅದ್ರ ಬಗ್ಗೆ ನಾವು ಮಾತನಾಡೋಕೆ ಹೋಗಲ್ಲ.
ಸದ್ಯ ಸರ್ಕಾರದಲ್ಲಿ ದಲಿತ ಶಾಸಕರು ಮತ್ತು ಸಚಿವರದೇ ಸಿಎಂ ಅವರಿಗೆ ತಲೆನೋವಾಗಿದೆ ಅಂತಕ್ಕಂಥ ವಿಚಾರ ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇದೆ.
ಯಾರು ಹೇಳಿದ್ರು ನಿಮಗೆ?
ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ.
ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಸರ್, ಒಳ ಮೀಸಲಾತಿ ಜಾರಿಗೆ ರಾಜ್ಯ ಸರ್ಕಾರ ಸರಿಯಾದ ಕ್ರಮ ತಗೊಳ್ತಿಲ್ಲ ಅಂತೇಳಿ ಒಂದಷ್ಟು ಚರ್ಚೆ ಶುರುವಾಗಿದೆ.
ಈಗ ಚರ್ಚೆ ಶುರುವಾಗಿದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುರ್ತಾಗುತ್ತಲ್ಲ. ಈಗ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ರಿಪೋರ್ಟ್ ಬಂದಾಗಿದೆ. ಸೊ ಅದಕ್ಕೆ ಮುಂದೆ ಸಂಪೂರ್ಣ CM ಸಾಹೇಬರು ನಮ್ಮೆಲ್ಲರಿಗೆ ಅದನ್ನು ಓದ್ಕೊಳ್ಳಿಕ್ಕೆ, ಆ ರಿಪೋರ್ಟ್ನ ಓದ್ಕೊಳ್ಳಿಕ್ಕೆ ಟೈಮ್ ಕೊಟ್ಟಿದ್ದಾರೆ. ಒಂದು ದಿವಸ ಎಕ್ಸ್ಕ್ಲೂಸಿವ್ ಆಗಿ ಇದ್ರ ಬಗ್ಗೆನೇ ಚರ್ಚೆ ಮಾಡಲಿಕ್ಕೆ ಕರಿತಾ ಇದ್ದಾರೆ. ಹಂತ ಹಂತವಾಗಿ ಡೆಫಿನೆಟ್ಲಿ ಇದು ನಮ್ಮ ಬದ್ಧತೆ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ನಮ್ದು ಯಾವಾಗಲೂ ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಕೂಡ ಇದ್ರ ಬದ್ಧತೆ ಇದೆ, ಖಂಡಿತವಾಗಿ ಮಾಡ್ತೀವಿ. ಎಲ್ಲ ಸಮಾಜಗಳನ್ನ ಕಾನ್ಫಿಡೆನ್ಸನ್ನು ತೊಗೊಂಡು, ಪ್ರತಿಯೊಂದು ಸಮಾಜನ ಕಾನ್ಫಿಡೆನ್ಸ್ ತೊಗೊಂಡು ಮಾಡ್ತಕ್ಕಂಥ ಕೆಲಸ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ಮಾಡುತ್ತೆ.
SC ST ಸಮಾವೇಶದಲ್ಲಿ ಮೊದಲ ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ವರದಿ ಸ್ವೀಕಾರ ಮಾಡಿದ್ರಿ, ಈಗಲೂ ಕೂಡ ಇನ್ನೂ ಸಮಯಾವಕಾಶ ಕೇಳ್ತಾ ಇದ್ದೀರಿ, ಇನ್ನೂ ಚರ್ಚೆ ಆಗಬೇಕು ಅಂತ ಹೇಳ್ತಿದ್ರಿ. ಈ ಥರದ.
ಅದು ಡಾಟಾ ಬೇಕು ಅಂತ ಹೇಳಿದರು, ಅಕ್ಯುರೇಟ್ ಡಾಟಾ ಬೇಕಂತ ಹೇಳಿದರು. ಸೊ ಆ ಡಾಟಾಕ್ಕೋಸ್ಕರ ಸರ್ವೆ ಮಾಡಬೇಕಾಗಿತ್ತು, ಮಾಡ್ತಾ ಇದ್ದಾರೆ. ಈಗ ನಡೀತಾ ಇದೆ, ಪ್ರಾಸೆಸ್ ಇದೆ, ಕ್ಯಾಬಿನೆಟ್ ಲೆವೆಲಿಗೆ ಬಂದಿದೆ ಅಂದಮೇಲೆ ನಿಮಗೂ ಅರ್ಥ ಆಗಿದೆ ಅಲ್ವಾ? So I think in due course of time ಆಗುತ್ತೆ.
ಕರೆಕ್ಟ್.